ವಾಸ ಶ್ರೀಮನ್ನಾರಾಯಣ ಬಂಗಾರಗಿರಿ ವಾಸ ಗೋವಿಂದ ಗೋಕುಲಾನಂದನ ಶ್ರೀಹರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡುತ್ತಂತೆ ಗೋವಿಂದ. ಇದು ನಾಮ ಹೋಟ್ಲು ಯಾರು?
ಹೆಸರುಬೇಳೆ ಹೆಸರುಬೇಳೆ ಲಾಸ್ಟಲ್ಲಿ ತೋರಿಸ್ತೀವಿ ಎಲೆ ಹಾಕೊಂಡು ಇನ್ನ ಏನೇನಂತ ಅಂದ್ಬಿಟ್ಟು. ಎಲ್ಲರೂ ಹೋಗ್ತಾ ಇದ್ದಾರೆ ಕೆಲವರು.
ಹಾಯ್, ನಮಸ್ತೆ ಎಲ್ರಿಗೂ, welcome back to my vlog. So ಇವತ್ತಿನ ಯುಗಾದಿ ಹಬ್ಬದ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬ ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕಾರಣ ತುಂಬ ಕೆಲಸ ಇತ್ತು ಹಬ್ಬ ಆದಮೇಲೆ, ಅದಕ್ಕೋಸ್ಕರ. ಸೊ ನಾನು ಬ್ಯಾಂಗ್ಳೂರಿಗೆ ಬಂದು ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ಎರಡು ಮೂರು ದಿನ ಹಾಗೆ ಆಯಿತು. ಹಳ್ಳೀಲಿ ನಾವು ಯಾವುದೇ ರೀತಿಯ ಸೋಲಾರ್ ಅಥವಾ ವಾಟರ್ ಹೀಟರ್ ಏನೂ ಇಲ್ಲ, ಫುಲ್ ಅಂಡೆ ಒಲೆಯಲ್ಲೇ ಕಾಯಿಸೋದು ನಾವು. ಸ್ನಾನ ಮಾಡಬೇಕಂದ್ರೂ ಕೂಡ ಹಬ್ಬದ ದಿನದಲ್ಲಿ ನಾವು ಬೇಗ ಎದ್ದಿದ್ದೀವಿ. Already time four thirty five ಆಗಿಬಿಟ್ಟಿತ್ತು. ಎಲ್ಲರೂ ಕೂಡ ಮಲಗಿದ್ರು. ನಮ್ಮ ಮನೆಯಲ್ಲಿ ಲೇಡೀಸ್ ಆಲ್ಮೋಸ್ಟ್ ಎದ್ದು ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಸೊ ಅಲ್ಲಿ ಮಕ್ಕಳು ಮತ್ತು ಹಸ್ಬೆಂಡ್ ಇವರೆಲ್ಲ ಕೂಡ ಮಲಗಿರ್ತಾರೆ. ಸೊ ಬೇಗ ಎದ್ದರೆ ಕೆಲಸ ಆಗೋದು ಹಳ್ಳಿಗಳ ಕಡೆ. ಸೊ ಅದಕ್ಕೋಸ್ಕರ ಯಾವತ್ತಿದ್ರೂ ನಾವು ಹಳ್ಳಿಗೆ ಹೋದರೆ ಬೇಗನೆ ಎದ್ದೇಳೋದು. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಕಂಪ್ಲೀಟಾಗಿ ನೋಡಿ. ಯಾವ ಇಲ್ಲಿ ಎಲ್ಲ ಕೂಡ ಕಟ್ ಮಾಡ್ತಾ ಇದ್ದಾರೆ. ಸೊ ಹೊರಗಡಿನ ಕೆಲಸ, ಮನೆ ಗುಡ್ಸೋದು ಒರೆಸೋದೆಲ್ಲ ಆದಮೇಲೆ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀವಿ. ಮೀನ್ ವೈಲ್ ಎಲ್ಲ ಆದ ನಂತರ ಪ್ರತಿಯೊಂದು ಶೂಟ್ ಮಾಡೋಕ್ಕಾಗಲಿಲ್ಲ, because ಹಬ್ಬಗಳಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಪ್ರತಿಯೊಂದನ್ನು ಶೂಟ್ ಮಾಡೋಕ್ಕೆ. ಸೊ ಮನೆ ತುಂಬ ಕೆಲಸ ಇರೋದ್ರಿಂದ ಸೊ ಅದಕ್ಕೋಸ್ಕರ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಗುಂಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಎರಡು ಹೋಗಿ ಕಿತ್ತಾಕ್ತಾವಳೆ ಹಿಂದೆ ಬೇರೆ. ಶಾನಮ್ಮ, ಕೈ ಮುಗ್ದಮ್ಮ, ಕೈ ಮುಗಿಮ್ಮ ತಾತಂಗೆ.
ಹೂವು ತಗೊಂಡ
ಹೌದಾ? ಇರು, ಐದು ಐದು ನಿಮಿಷ ಇರು.
ತೆಗಿಯಲ್ಲ, ಇಲ್ಲಿ ಇಲ್ಲಿ
ಏನೋ ಪೂಜೆ ಮಾಡೋದು.
ಆಯ್ತಾ? ಆಯ್ತು, ಹೋಗ್ಬರಮ್ಮ. ಹ್ಞೂ ಆಯ್ತು.
ಸ್ನಾನ ಮಾಡಿಸು ಬಿಸಿನೀರಲ್ಲಿ.
ಒಂದು ಸ್ವಲ್ಪ ಹೊತ್ತಾಗ್ಲಿ, ಇಲ್ಲ ಕಕ್ಬಿಡ್ತಾಳೆ. ಬನ್ನಿ ಫ್ಯಾನ್, ಬನ್ನಿ ಫ್ಯಾನ್.
ಹ್ಞೂ
ನನ್ನ ಮಗುಗೆ ಸ್ನಾನ ಮಾಡಿಸ್ಬೇಕು, ನಾನಂತೂ ಬರಲ್ಲ. ಇಲ್ಲಿ ನೋಡಿ, ಆಲೂಗೆಡ್ಡೆ ಪಲ್ಯ ಮಾಡಿದೀನಿ ನಾನು. ಅಲ್ಲ, ಆಮೇಲೆ ಆಮೇಲೆ ಇರ್ಲಿ ಬಿಡಿ. ಮತ್ತೆ ಸಾಂಬಾರ್ ಮಾಡಿದೀವಿ. ಆಮೇಲೆ ಏನ್ ಮಾಡಿದೀವಿ? ಕಾಳು ಗೊಜ್ಜಲ್ಲಿ
ಇಲ್ಲ ಐತಲ್ಲ ಒಬ್ಬಟ್ಟು.
ಇಲ್ಲಿ ಕಾಳು ಗೊಜ್ಜು, ಇಲ್ಲಿ ಕಾಳು ಗೊಜ್ಜು
ಎಲ್ಲಿ?
ಎಲ್ಲೆಲ್ಲಿ ಇಕ್ಬಿಟ್ಟಿದೀವಪ್ಪ, ಕಾಳು ಗೊಜ್ಜು ಮಾಡಿದೀವಿ. ಆಮೇಲೆ ಅಷ್ಟೇನಾ?
ಹ್ಞೂ ಒಬ್ಬಟ್ಟು, ಹ್ಞೂ
ಹೆಸರು ಬೇಳೆ, ಹೆಸರು ಬೇಳೆ ಲಾಸ್ಟಲ್ಲಿ ತೋರಿಸ್ತೀವಿ ಎಲೆ ಹಾಕೊಂಡು ಇನ್ನ ಏನೇನಂತ ಅಂದ್ಬಿಟ್ಟು. ಎಲ್ಲರೂ ಹೋಗ್ತಾ ಇದ್ದಾರೆ ಕೆಲವರು, ತೋರಿಸ್ತೀವಿ.
ಹ್ಞೂ
ಇವರು
ಹೋಗೋ ಪಪ್ಪನ ಮಗ, ಹೋಗೋ ಪಪ್ಪನ ಮಗ ಇವನು.
ಇಲ್ಲಿ
ಪಪ್ಪನ್ಗೆ ಪಪ್ಪನ್ಗೆ ದ್ರಾಕ್ಷಿ ತಂದು ಕೊಟ್ಟ, ನಮಗ್ ಕೊಡಂದ್ರೆ ಬಾಯಿಗೆ ಇಕ್ಕೊಂಬಿಟ್ಟ ಇವನೇ. ಇವನಾಗ ಈಗ ಬಂದವನೇ ಯಾಕ್ರ? ಹಾಕು.
ಇರಿ ಇರಿ ಇರಿ, ಸುಮ್ಮನೆ ನಿಮಿಷ.
ಕುಂಕುಮ ಕೊಡ.
ಅವೆಲ್ಲ ಹಾಕ್ಬಾರ್ದು ತಾನು, ಒಂದೇ ಒಂದು ಫ್ಲವರ್ ತೋರಿಸ್ಬಾರ್ದು.
ಫ್ಲವರ್ ತೋರಿಸ್ಬಾರ್ದಾ?
ಇವೆಲ್ಲ ತೋರ್ಸಂಗಿಲ್ಲ, ಎಲ್ಲೋ ಮಾರ್ಕ್ ಬರುತ್ತೆ, ಹೋಗು.
ಫ್ಲವರ್ ತೋರಿಸ್ಬೋದು.
ಅದೇ ಮಾನಿಟೈಸೇಷನ್ ಆಗಲ್ಲ.
ಹ್ಮ್, ಆಗಲ್ಲ. ಬನ್ನಿ.
ಆ ವಿಡಿಯೋ ಮಾನಿಟೈಸೇಷನ್ ಆಗಲ್ಲ. ಏ, ನೀಟಾಗಿ ಕಡೀರಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಅಡುಗೆ ಊಟ ಎಲ್ಲ ತಿಂದು ಒಂದಷ್ಟು ಮಾತುಕತೆಗಳನ್ನ ಆಡಿ ನಾವು ಕೂಡ ರೆಸ್ಟ್ ಮಾಡಿದ್ವಿ. ವ್ಲಾಗ್ನ ಇಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಹೋಪ್ಸು ಎಲ್ರಿಗೂ ಲೈಕ್ ಆಗಿದೆ ಅನ್ಕೋತೀನಿ. ನೀವೆಲ್ಲರೂ ಕೂಡ ಆಚರಿಸಿದ್ರೆ ಹಬ್ಬ ಚೆನ್ನಾಗಿ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.
ನೆಲ ತೆಗ್ದೇ ಇಲ್ಲ ನಾನು.
ಅಡುಗೆ ಮನೆ ಒಂದೇ ಸೈಡ್ ನೆಲ ತೆಗಿಬೇಡ ಅಂತಾರೆ.
ಅಲ್ಲ, ಅದಕ್ಕೆ ನೆಲ ತೆಗ್ದೆ. ಹ್ಞೂ, ಎಷ್ಟು ಸಪೋರ್ಟ್ ಮಾಡಿದ್ರೆ?
ಮಾಡೋದೇನೋ ಮಾಡಿದೀವಿ, ತಿನ್ನೋರೇ ಇಲ್ವಲ್ಲ ಇಲ್ಲಿ.
ಯಾಕೆ ಮೇಡಮ್, ಏನು ಪ್ರಾಬ್ಲಮ್ ನಿಮ್ಮದು?
ಅತ್ತೆ, ಏನು ಸ್ಮೆಲ್ ಬರ್ತಾ? ಅಯ್ಯೋ, ಆಫ್ ಆಗೈತಾ?
ಮೇಡಮ್, ಪ್ರಾಬ್ಲಮ್ ಮೇಡಮ್.
చెప్పింది ఆడ చేసుకోనేసి ఈడ ಟೂ ಅವರ್ಸ್ ಆದ್ರೂ ನೀನ್ ಮಾಡಕ್ಕಾಗಲ್ಲ.
ಮೇಡಮ್.
ದೊಡ್ಡವ್ರ ಮಾತು ಕೇಳು ಅನ್ನೋದು ಅದಕ್ಕೆ.
ಹ್ಞೂ.
ಹಪ್ಪಳ ಮಾಡ್ತೀವಿ ಈಗ.
ಕಾಯ್, ಒಂದ್ ಅರ್ಧ ಅವರ್ ಕಾಯೋದು, ಕಾಯ್ದು ಟೂ ಮಿನಿಟ್ಸ್.
ಇಲ್ಲಿ ಬರ್ರಿ.
ಮಗಿಗೆ ಅಲ್ಲೇ ಕೊಡಪ್ಪ ಒಂಚೂರು.
ನೀವೇ ಮಾಡಿ, ನಾವೇ ಆಮೇಲೆ.
ಹಂಗೆ
ಅಲ್ಲೇ
ಹ್ಮ್ ಅಲ್ಲೇ ಇಕ್ತಾರೆ, ಅಲ್ಲೇ ಇಕ್ತಾರೆ. ಎರಡು ಅವೇ.
ಎರಡು ಅವೇ.
ಓ ಅಂತ ಮನವರೇ.
ಶ್ರೀಮನ್ನಾರಾಯಣ ಬಂಗಾರಿಗಿರಿವಾಸ
ಅವತ್ತು ತೂಗುಳಿಸ್ತಾವಳೆ.
ಶ್ರೀಮನ್ನಾರಾಯಣ ಬಂಗಾರಗಿರಿವಾಸ ಗೋವಿಂದ ಗೋಕುಲಾನಂದನ ಶ್ರೀಹರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡುತ್ತಂತೆ ಗೋವಿಂದ. ಇದು ನಾಮ ಓತವು ಯಾರು ಬರ್ತಾರೆ ನೋಡೋ ಅವತ್ತು ಜೊತೆ ಎಳೆ ಚಮ್ಮ ಕಿತ್ಕೊಂಡ್ಬಿಡ್ತದೆ. ಅದ್ರ ಪಡೆದು ಓದ್ತದೆ.
ಅಲ್ಲೋಡ ಮನೆ.
ಅಣ್ಣ, ಬನ್ನಿ, ಯಾರು ಪೂಜೆ ಮಾಡೋದು? ಬರ್ರಿ, ಬರ್ರಿ, ಬರ್ರಿ.
ಪೂಜೆ ಮಾಡಿದ್ವಿ, ಹೋಗು.
ಅವರೇ ಮಾಡ್ತಾರೆ.
ನಾ ಪೂಜೆ ಮಾಡ್ತೀನಿ, ನೀವು ಮಾಡಿ ಸ್ವಾಮಿ.
ಯಾರು ಬಾಬು ಬಿಡ.
ಹಾಂ.
ಗೋವಿಂದ ಗೋಕುಲಾನಂದನ.
ಭಕ್ತವತ್ಸಲ ಧರಣಿ ನಾಯಕ ಶೇಷಾದ್ರಿವಾಸ ಶ್ರೀಮನ್ನಾರಾಯಣ ಬಂಗಾರಗಿರಿವಾಸನು ಭವರೋಧ ನಾಯಕ ಮೂರು ನಾಮದ ಒಡೆಯ ಮೂಡಲಗಿರಿವಾಸ ಕಪಿಲೇಶ್ವರ ಸ್ವಾಮಿ ಬಂಗಾರಗಿರಿವಾಸ ಭವರೋಧ ನಾಯಕ ದ್ವಾರಪಾಲಕ ಗುರುರೇ ಜಯ ಗುರುರೇ ಮೂರು ನಾಮದ ಒಡೆಯ ಮೂಡಲಗಿರಿವಾಸ ಶ್ರೀಮನ್ನಾರಾಯಣ ಶೇಷಾದ್ರಿಗಿರಿವಾಸ ಗೋವಿಂದ.
ಮೇಡಮ್,
ನಾವಿವತ್ತು ಹಬ್ಬ ಮುಗಿಸ್ತು ಇವತ್ತು ಆ, ಊಟ ತಿಂತಾ ಇದ್ದೀವಿ ನೋಡಿ. ಇದೆಲ್ಲ ಇದು ಪಪ್ಪಂಗೆ, ಇದು ನನಗೆ.
ಇನ್ನು ಏನು ಇನ್ನು ಏನು ಹಾಕಿಲ್ವಲ್ಲ?
ಹ್ಮ್.
ನೀನೇನು ಮಾಡ್ತಿದ್ದೀರಾ ಮೇಡಮ್?
ಮಮ್ಮಿ ಎಲ್ಲರಿಗೂ ಬರ್ತಾ ಐತೆ, ನಾನು ಕಾಯ್ತಿದ್ದೀನಿ.
ಹೌದಾ? ಹ್ಞೂ.
ಏನು ಇಲ್ಲ ತೊಂದರೆ.
ಏನಿಲ್ಲ ಬಂದು
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ಬಿಟ್ಟವ್ರ ನೋಡಿ.
ಎಲೆ ಇಲ್ಲ ಅಮ್ಮಂಗೆ.
ಅಲ್ಲೇ
ಎಲೆ
ಇಲ್ಲ ಅವೇ ಎತ್ಕೋ.
ಮಗ ಐತಿ.
ಮಗ ಐತೆ.
ಎಲೆ ಕೊಡಲ್ಲಿ ಒಮ್ಮೆ.
ಅಪ್ಪ ಅಮ್ಮ ಕಿರ್ಚ್ಬೇಡ, ನಾನು ತಿನ್ನಕ್ ಬಿಡಲ್ಲ ಅವಳು ಆಮೇಲೆ.
ಕಿರ್ಚಬೇಡ್ರಿ.
ತಿಂತದೆ
ಅಷ್ಟೇನಾ?
ಹತ್ರಕ್ಕೆ ಹೋಗಿ ಒಮ್ಮೆ.
ನಿಂದು ತೋರ್ಸ್ಕೊ ಸಾಕು ಎಲ್ಲರದು.
ಎಲ್ಲೆಲ್ಲ ಮಾಡ್ತೀವಿ, ಆಮೇಲೆ ತಿರ್ಗಾ ಬೇರೆಯವ್ರ ತಟ್ಟೆ ಹತ್ರಕ್ಕೆ ಹೋಗ್ತೀವಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಅಡುಗೆ ಊಟ ಎಲ್ಲ ತಿಂದು ಇನ್ನಷ್ಟು ಮಾತುಕತೆಗಳನ್ನ ಆಡಿ ನಾವು ಕೂಡ ರೆಸ್ಟ್ ಮಾಡಿದ್ವಿ. ವ್ಲಾಗ್ನ ಇಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಹೋಪ್ಸು ಎಲ್ರಿಗೂ ಲೈಕ್ ಆಗಿದೆ ಅನ್ಕೋತೀನಿ. ನೀವು ಎಲ್ಲರೂ ಕೂಡ ಆಚರಿಸಿದ್ರೆ ಹಬ್ಬ ಚೆನ್ನಾಗಿ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.